ನಮಸ್ಕಾರ ಸ್ನೇಹಿತರೆ, ಇವತ್ತು ಶಿವರಾತ್ರಿ ಇದ್ದು ಶಿವರಾತ್ರಿ ವ್ರತವನ್ನು ಭಕ್ತರು ಹೇಗೆ ಮಾಡುತ್ತಾರೆ ಎಂದು ನೋಡೋಣ ಬನ್ನಿ. ಶಿವರಾತ್ರಿ ಒಂದು ಪವಿತ್ರವಾದ ದಿನ. ಅದರಲ್ಲೂ ಶಿವಭಕ್ತರ ಪಾಲಿಗೆ ಶಿವರಾತ್ರಿ ಎಂದರೆ ತುಂಬ ವಿಶೇಷ ಎಂದು ಹೇಳಬಹುದು. ಹಾಗೆಯೇ ಇನ್ನು ಶಿವರಾತ್ರಿಯ ದಿನದಂದು ಭಕ್ತರು ಕೈಗೊಳ್ಳುವ ಒಂದು ದಿನದ ಉಪವಾಸ ಹಾಗೂ ಒಂದು ರಾತ್ರಿಯ ಜಾಗರಣೆಗೆ ಮಹತ್ವದ ಸ್ಥಾನವಿದೆ ಎಂದು ಹೇಳಬಹುದು. ಹಾಗೆಯೇ ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಶಿವರಾತ್ರಿಯಂದು ವ್ರತ ಕೈಗೊಳ್ಳುವವರು ದಿನವಿಡೀ ಉಪವಾಸವಿದ್ದು ಶಿವ ಆರಾಧನೆಯನ್ನು ಮಾಡಬೇಕು ಎಂದು ಹೇಳಬಹುದು. ಹಾಗೆಯೇ ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶಿವ ಮಂದಿರಕ್ಕೆ ಹೋಗಿ ಶಿವಲಿಂಗಕ್ಕೆ ನೀರಿನ ಅಭಿಷೇಕ ಮಾಡಿ ಮಂದಿರಕ್ಕೆ ಹೋಗಲು ಸಾಧ್ಯವಾಗದೆ ಹೋದರೆ ತಮ್ಮ ಮನೆಯಲ್ಲಿರುವ ಶಿವನಿಗೆ ನೈವೇದ್ಯ ಅರ್ಪಿಸಿ ಸಂಕಲ್ಪ ಮಾಡಿಕೊಳ್ಳಬೇಕು. ನಂತರ ದಿನವಿಡೀ ಶಿವನಾಮ ಸ್ಮರಣೆ ಮಂತ್ರಗಳನ್ನು ಜಪಿಸುತ್ತಾ ದಿನ ಕಳೆದರೆ ತುಂಬ ಉತ್ತಮ ಎನ್ನಲಾಗುತ್ತದೆ. ಇನ್ನು ವ್ರತವನ್ನು ಕೊನೆಗೊಳಿಸುವಾಗ ದೇವಸ್ಥಾನದ ಪ್ರಸಾದ ಅಥವಾ ಮನೆಯಲ್ಲಿರುವ ಶಿವನಿಗೆ ಅರ್ಪಿಸಿದ ಹಾಲು ಅಥವಾ ಫಲಗಳನ್ನು ಮೊದಲು ತೆಗೆದುಕೊಳ್ಳಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಒಳಗೊಂಡ ಆಹಾರವನ್ನು ಸೇವಿಸಿದರೆ ವ್ರತದ ಫಲ ಸಿಗುವುದಿಲ್ಲ ಎಂದು ಹೇಳಬಹುದು. ಹಾಗೆಯೇ ಇನ್ನೂ ವ್ರತಗಳನ್ನು ಇದೇ ರೀತಿ ಆಚರಿಸಬೇಕು ಎಂದು ಕಡ್ಡಾಯವಿಲ್ಲ. ಕೆಲವರು ಉಪವಾಸದ ಸಮಯದಲ್ಲಿ ನೀರು ಸೇವಿಸಿದರೆ ಇನ್ನು ಕೆಲವರು ದಿನದ ಒಂದು ಹೊತ್ತು ಲಘು ಉಪಹಾರ ಸೇವಿಸುತ್ತಾರೆ ಎಂದು ಹೇಳಬಹುದು. ಇನ್ನು ಶಿವರಾತ್ರಿಯಂದು ವ್ರತ ಕೈಗೊಂಡರೆ ತಾವು ತಿಳಿದೋ ತಿಳಿಯದೋ ಮಾಡಿದ ಪಾಪಗಳೆಲ್ಲವೂ ಪರಿಹಾರವಾಗುತ್ತವೆ ಹಾಗೂ ಸುಖ ಶಾಂತಿ ಸಮೃದ್ಧಿ ದೊರೆತು ಶಿವನ ಕೃಪೆಗೆ ಪಾತ್ರರಾಗುತ್ತೇವೆ ಎನ್ನುವುದು ಭಕ್ತರ ನಂಬಿಕೆ ಎಂದು ಹೇಳಬಹುದು.